ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ನಮ್ಮ ಜಾತಕದಲ್ಲಿ ಕಷ್ಟದ ಮನೆಗಳು ಅಂತ ನೋಡಿದ್ವಿ. ಭಾಳ ವಿಶೇಷವಾಗಿ 8 ಮತ್ತು 12ರ ಸ್ಥಾನ ಇದು ಭಾಳ ವಿಶೇಷವಾಗಿರ್ತಕ್ಕಂಥ ಸಮಸ್ಯೆಯನ್ನು ತಂದುಕೊಡುತ್ತೆ. 8ರ ಸ್ಥಾನ ಒಂದಲ್ಲ ಒಂದು ರೀತಿಯಾದಂಥ ಸಮಸ್ಯೆಗಳು ದಾಯಕ ಆಗಿರ್ತಕ್ಕಂಥದ್ದು. ಯಾರಿಗೆ ಈ ಅಷ್ಟಮ ಸ್ಥಾನದ ದಶ ನಡೀತಾ ಇದೆಯೋ ನಿಜವಾಗ್ಲೂ ಒಂದಲ್ಲ ಒಂದು ಕಷ್ಟಗಳು ಪ್ರಾಪ್ತಿಗಳಾಗ್ತಲೇ ಇರ್ತದೆ. ಆದರೆ ಅದರಲ್ಲಿ ಒಳ್ಳೆಯದೂ ಇದೆ, ಇಲ್ಲ ಅಂತ ಇಲ್ಲ. ರಿಸರ್ಚ್ ರಿಲೇಟೆಡ್ಡು, ಜ್ಯೋತಿಷ್ಯ, ಹಾಗೆ ಇದ್ದಕ್ಕಿದ್ದಾಗೆ ಒಂದು ಧನಾಗಮ ಬರಬೇಕು, 12 ಮನೆ ಬರಬೇಕು, ತಂದೆಯ ಆಸ್ತಿಗಳು ಬರಬೇಕು, ಇವೆಲ್ಲ ಅಷ್ಟಮ ಸ್ಥಾನ ಪ್ರಬಲತೆ ನೋಡ್ತೀವಿ. ಆದರೆ ಭಾಳ ನೆಗೆಟಿವ್ ನೋಡಿದಾಗ ಅಷ್ಟಮ ಸ್ಥಾನ ಒಂದಲ್ಲ ಒಂದು ಸಮಸ್ಯೆಯನ್ನು ತಂದುಕೊಟ್ಟೇ ಕೊಡುತ್ತೆ. ಹಾಗೆ ದ್ವಾದಶ ಸ್ಥಾನನೂ ಅಷ್ಟೇ, ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು, ಪೊಲೀಸ್ ಸ್ಟೇಷನ್ ಹೋಗ್ಬೋದು, ಆಸ್ಪತ್ರೆ ಇದಾಗ್ಬೋದು, ಹಾಗೆ ವಿದೇಶ ಪ್ರಯಾಣ ಪಾಸಿಟಿವ್ ನೋಡಿದಾಗ ಇವೆಲ್ಲ ವಿಚಾರಗಳನ್ನು ನೋಡಿದ್ವಿ. ಬೈ ಚಾನ್ಸ್ ನಮ್ಮ ಜಾತಕದಲ್ಲಿ 8ರ ಸ್ಥಾನದ ಒಂದು ದಶ ನಡೀತಾ ಇದೆ, ಅದು 12ರ ಸ್ಥಾನದ ನಕ್ಷತ್ರದ ಜೊತೆ ಕೂಡಿದೆ, ಇಲ್ಲಿ ಭಾಳ ಡೇಂಜರಸ್ ಮಾಡುತ್ತೆ. ಅನೇಕ ಆಗಿರ್ತಕ್ಕಂಥ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಹಾಗೆ ವ್ಯಾಪಾರ ವಹಿವಾಟುಗಳಲ್ಲಿ ಸಮಸ್ಯೆ ಬರ್ಬೋದು, ಸಾರ್ವಜನಿಕವಾಗಿರ್ತಕ್ಕಂಥ ಸಮಸ್ಯೆಗಳು ಬರ್ಬೋದು, ಅನೇಕ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳು ಬರ್ಬೋದು. ಇದಕ್ಕೆ ನಾವು ಜ್ಯೋತಿಷ್ಯಗಳ ಹತ್ರ ಹೋಗ್ತೀವಿ, ಶಾಂತಿಗಳನ್ನು ಮಾಡೋಕ್ಕೆ ನಾವು ನೋಡ್ತೀವಿ. ಏನಾಗಿದೆ, ಒಂದು ಸರಿಯಾದಂಥ ಡಯಾಗ್ನೈಸ್ ಬೇಕು ಯಾವುದೇ ವಿಚಾರಕ್ಕೆ. ನಿಮಗೆ ನಾನ್ ಕ್ಯೂರಬಲ್ ಡಿಸೀಸ್ ಇದೆ, ನಿಮ್ಮ ಕಾಯಿಲೆನೇ ವಾಸಿಯಾಗಲ್ಲ, ಕ್ಯಾನ್ಸರ್ ಬಂದಿದೆ, ನಾನು ಪೂಜೆ ಮಾಡಿಕೊಟ್ಬಿಟ್ಟು ವಾಸಿ ಮಾಡೋಕ್ಕೆ ಸಾಧ್ಯತೆ ಇದೆಯಾ? ಪಾಸಿಟಿವ್ ಸಾಧ್ಯತೆ ಇದೆಯಾ? ಖಂಡಿತವಾಗಿ ನಿಮಗೆ ಯಾವುದೇ ಆದಂಥ ಸಮಸ್ಯೆಗಳಿಗೆ ಪರಿಹಾರ ನಾನು ಮಾಡೇ ಕೊಡ್ತೀನಿ ಅಂದರೆ ಜಾತಕದಲ್ಲೇ ಇರ್ತದೆ. ಜಾತಕದಲ್ಲೇ ಪರಿಹಾರಕ್ಕೆ ಸಮಸ್ಯೆ ಬರ್ತಿದೆ, ಈಗ ಸಮಸ್ಯೆ ಇದೆ, ಮುಂದೆ ಆ ಸಮಸ್ಯೆಗೆ ಪರಿಹಾರ ಇದೆ ಅಂದರೆ ನೀವೇನು ಮಾಡಿದ್ರೆ ಸಮಸ್ಯೆ ಪರಿಹಾರ ಆಗ್ತದೆ. ಇಲ್ಲಪ್ಪ ಇದಾಗದೇ ಇಲ್ಲ, ನಿನ್ನ ಹಣೆ ಬಾರ ಇಷ್ಟೇ ಅಂದರೆ ನಾವು ಮಂತ್ರಗಳನ್ನು ಹೇಳ್ಬೋದು. ಹಾಗೆ ಯಂತ್ರಗಳು ಅಥವಾ ರುದ್ರಾಕ್ಷಿ ಧಾರಣೆ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ತಗ್ಗುತ್ತೆ, ಆದರೆ ಪೂರ್ತಿಯಾಗಿ ಪ್ರಮಾಣದಲ್ಲಿ ಹೋಗ್ಲಿಕ್ಕಿಲ್ಲ. ಇಂಥ ಜ್ಯೋತಿಷ್ಯ ಬಿಟ್ಟು ನೀವು ಪೂಜಾ ಹವನಗಳನ್ನು ನಾನು ಕ್ಯಾನ್ಸರ್ ಕ್ಯೂರ್ ಮಾಡೋಕ್ಕೆ ಯಾರ ಕೈಲಾನ ಆಗುತ್ತೆ ನೋಡ್ರಪ್ಪ, ಪೂಜೆ ಮಾಡಿಬಿಡ್ರಪ್ಪ, ಸಾಧ್ಯತೆ ಆಗುತ್ತೇನಪ್ಪ? ಸಾಧ್ಯನೇ ಇಲ್ಲ. ಆದರೆ ಪ್ರಮಾಣ ಕಡಿಮೆ ಮಾಡ್ಬೋದಷ್ಟೇ. ಪ್ರಮಾಣ ಕಡಿಮೆ ಮಾಡೋದ್ರಿಂದ ಸ್ವಲ್ಪ ಎಕ್ಸ್ಟೆಂಡ್, ಈಗ 10 ವರ್ಷಕ್ಕೆ 10 ವರ್ಷ ಬದುಕ್ತಾನಪ್ಪ ಅಂದರೆ ಒಂದು 2-3 ವರ್ಷ ಜಾಸ್ತಿ ಬದುಕ್ಬೋದು. ಅದು ಬಿಟ್ಟರೆ ಖಂಡಿತವಾಗಿ ಅದನ್ನು ಬದಲಾವಣೆನೇ ಮಾಡ್ತೀನಿ ಅಂತಕ್ಕಂಥದ್ದು ಸುಳ್ಳು. ಇಲ್ಲಿ ಕಷ್ಟದ ಮನೆಗಳು ಅಂತ ನೋಡಿದ್ವಿ.
ಕಷ್ಟದ ಮನೆ ನಮ್ಮ ಜಾತಕದ ಪ್ರಕಾರ 8, 12ರ ಸ್ಥಾನ ಅಂತ ನೋಡೋದು. ವೈಯಕ್ತಿಕವಾಗಿ ಜಾತಕಕ್ಕೆ ನೋಡಿದಾಗ ಮೇಷರಾಶಿ, ವೃಷಭ ರಾಶಿ, ಮಿಥುನ ಇವೆಲ್ಲ ನೋಡಿದಾಗ ಅವ್ರಿಗೂ ಕೂಡ ಕಷ್ಟದ ಮನೆಗಳು, ಕಷ್ಟದ ಸ್ಥಾನಗಳು ಇದ್ದೇ ಇರ್ತದೆ. ಈ ಕಷ್ಟದ ಸ್ಥಾನಗಳನ್ನ ದೂರ ಹಾಕ್ಬೇಕು ನಾವು. ಯಾವುದು ಕೆಟ್ಟರ್ನೋ ಅವನ ದೂರ ಇಡತಕ್ಕಂಥದ್ದು ಕೆಲಸ ಮಾಡಿದ್ರೆ ನಾವು ಬುದ್ಧಿವಂತರಾಗ್ತೀವಿ. ಇಲ್ಲ ಮೈ ಮೇಲೆ ಎಳ್ಕೊಂಡ್ರೆ ಸಮಸ್ಯೆಗಳ ಆಗರ ಜಾಸ್ತಿ ಆಗ್ತದೆ, ಕಷ್ಟಗಳ ಮೇಲೆ ಕಷ್ಟ ಇರ್ತದೆ. ಏನು ಹಣೆ ಬಾರನಪ್ಪ ನಂದು, ಇವೆಲ್ಲ ಮಾತಾಡೇ ಮಾತಾಡ್ತೀವಿ. ಏನು ಬೇಕಾದರೂ ಮಾಡ್ತೀವಪ್ಪ, ಎಲ್ಲ ಕೆಲಸ ಮಾಡ್ತೀವಿ, ನಾನು ಕಷ್ಟ ತಪ್ಪಿದ್ದಲ್ಲ. ಇದು ಮಸ್ಟ್ ಅಂಡ್ should ಹೇಳೇ ಇರ್ತೀವಿ. ಇದಕ್ಕೆ ಪರಿಹಾರ ಆದರೆ ಏನು ಗುರುಗಳೇ? ನೋಡಿ, ಭಾಳ ಸರಳವಾಗಿ ರಾಶಿ ವೈಸ್ ನೋಡ್ತೀನಿ, ರಾಶಿ ಲಗ್ನ ವೈಸ್ ನೋಡಿದ್ರು ಕೂಡ ನಿಮಗೊಂದು ಸರಳವಾದ ಪರಿಹಾರ ಕೊಡ್ತೀನಿ. ಇದನ್ನು ಆಗಿಂದಾಗಿ ಆಚೆ ಕಳಿಸಿ, ದಾನ ಕೊಡಿ, ಅನಾಥಾಶ್ರಮಗಳು ಕೊಡಿ, ಬಡವರಿಗೆ ಕೊಡಿ, ಹಸಿದವ್ರಿಗೆ ಕೊಡ್ತಕ್ಕಂಥ ಕೆಲಸ ಮಾಡಿ. 100ಕ್ಕೆ 100 ಭಾಗ ನಿಮ್ಮ ಕಷ್ಟ ನಷ್ಟಗಳು ದೂರ ಆಗುತ್ತೆ. ಮೊದಲನೇದಾಗಿ ಮೇಷರಾಶಿ ಮೇಷಲಗ್ನಕ್ಕೆ ವಿಚಾರಕ್ಕೆ ಬಂದಾಗ 8 ಮತ್ತು 12ರ ಅಧಿಪತಿ ಯಾರು? 8ರ ಸ್ಥಾನದ ಅಧಿಪತಿ ಕುಜನೇ ಇದ್ದಾನೆ, 12ರ ಸ್ಥಾನ ಅಧಿಪತಿ ಆಗಿರ್ತಕ್ಕಂಥದ್ದು ಗುರುನೇ ಇದ್ದಾನೆ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವನ್ನು ಆಗಿಂದಾಗೆ ದಾನ ಮಾಡಿ ಸಾಕು. ಆಗಿಂದಾಗೆ ದಾನ ಮಾಡ್ತಕ್ಕಂಥದ್ದು ಕ್ಷೇತ್ರ ಫಲಗಳನ್ನು ನೋಡ್ಕೋಬೇಕಾಗತ್ತೆ. ಅಷ್ಟಮ ಸ್ಥಾನ ಒಂದಲ್ಲ ಒಂದು ಸಮಸ್ಯೆ ಮಾಡೋಕ್ಕೆ ಮಂಗಳವಾರಗಳನ್ನು ತೊಗರಿ ಬೇಳೆಯನ್ನು ದಾನ ಮಾಡಿ, ಗುರುವಾರಗಳನ್ನು ಸಾಧ್ಯವಾದರೆ ಕಡಲೆ ಬೇಳೆಯನ್ನು ಅನಾಥಾಶ್ರಮಗಳಿಗೆ ಕೊಡಿ. ಯಾವಾಗಲೂ ಕೊಡಬೇಕಾ ಗುರುಗಳೇ? ನಿಜವಾಗ್ಲೂ ಏನಿಲ್ಲ, ವರ್ಷಕ್ಕೆ 3ರಿಂದ 4 ಬಾರಿ ಅಥವಾ ತಿಂಗಳಿಗೆ ನಮಗೆ ಕೇಪಬಿಲಿಟಿ ಇದೆ ಗುರುಗಳೇ, ಸಾಧ್ಯವಾದಷ್ಟು ಕೊಡ್ತೀರಿ. ಪ್ರಮಾಣ ಅಂತ ಏನಿಲ್ಲಪ್ಪ, ನಿಮ್ಗೆ ಎಷ್ಟಾದರೂ ಪ್ರಮಾಣ ಕೊಡಿ. ಇದು ಪ್ರಮಾಣ ನಿಮ್ಮ ನಿಜವಾಗ್ಲೂ ಕಷ್ಟದ ಮನೆಗಳು ತಗ್ಗುತ್ತೆ, ಮ್ಯಾಕ್ಸಿಮಮ್ ನೋಡ್ಕೊಳ್ಳಿ ಬೇಕಾದರೆ. ಇದು ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥ ಮಾಹಿತಿ. ಇಂಥ ಮಾಹಿತಿ ಯಾರೂ ಹೇಳಲಿಕ್ಕಿಲ್ಲ ನಿಮಗೆ. ಇದನ್ನು ಸರಿಯಾದಂಥ ರೀತಿಯಲ್ಲಿ ನೀವು ತಿಳ್ಕೊಂಡು ಮಾಡಬೇಕಾಗಿರ್ತಕ್ಕಂಥದ್ದು ಇರುತ್ತೆ. ಮೇಷರಾಶಿ ಮೇಷಲಗ್ನ, ಗುರುಗಳೇ ಲಗ್ನ ಚೇಂಜ್ ಇದೆಯಾ? ಲಗ್ನಕ್ಕೆ ಆಧಾರವಾಗಿ ಮಾಡಿಕೊಳ್ಳಿ. ಇಲ್ಲ ಗೊತ್ತಿಲ್ಲ ಗುರುಗಳೇ ಲಗ್ನ, ರಾಶಿಗೆ ಆಧಾರವಾಗಿ ಮಾಡಿಕೊಳ್ಳಿ. ವೃಷಭ ರಾಶಿ ವೃಷಭ ಲಗ್ನಕ್ಕೆ ಅಷ್ಟಮಾಧಿಪತಿ ಗುರು ಆಗ್ತದೆ, ದ್ವಾದಶಾಧಿಪತಿ ಆಗಿರ್ತಕ್ಕಂಥದ್ದು ಕುಜ ಆಗುತ್ತೆ. ಇವ್ರಿಗೂ ಅಷ್ಟೇ ನೀವು ಕೊಡ್ತಕ್ಕಂಥದ್ದು ಭಾಳ ವಿಶೇಷತೆ, ತೊಗರಿ ಬೇಳೆ ಹಾಗೆ ಕಡಲೆಕಾಳನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ವರ್ಷಕ್ಕೆ 3 or 4 times ಕೊಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತದೆ. ಅದೇ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಅಷ್ಟಮ ಸ್ಥಾನ ಶನಿ ಆಗ್ತದೆ, ದ್ವಾದಶಾಧಿಪತಿ ಆಗಿರ್ತಕ್ಕಂಥದ್ದು ಅಲ್ಲಿ ಶುಕ್ರ ಆಗುತ್ತೆ. ಭಾಳ ವಿಶೇಷತೆ, ನೀವು ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮ ಯಾವುದೇ ಆಗಿರಲಿ, ಅಂಗವಿಕಲರಿಗೆ ಆಗಲಿ, ಭಾಳ ವಿಶೇಷವಾಗಿ ರೇಷ್ಮೆ ವಸ್ತ್ರವನ್ನು ದಾನ ಮಾಡಿ ಅಂಗವಿಕಲರಿಗಾದರೆ. ಇಲ್ಲ ಯಾವುದೋ ಅನಾಥಾಶ್ರಮಕ್ಕೆ ಕೊಡ್ತಿದ್ದೀನಿ ಅಂದರೆ ಕರಿಯ ಬ್ಲ್ಯಾಂಕೆಟ್ ಅಥವಾ ಕಬ್ಬಿಣದ ವಸ್ತುಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಸಾಧ್ಯವಾದರೆ ಮೊಸರು ಜೊತೆಗೆ ಅಥವಾ ಸಕ್ಕರೆಯನ್ನು ದಾನ ಮಾಡಿ. ಅಥವಾ ನಮ್ಮ ಕಡೆ ಕೆಲವ್ರ ಕಡೆ ಜೋಳ ಬೆಳಿತಿದೆ, ಜೋಳವನ್ನಾದರೂ ದಾನ ಮಾಡಿ. ಇದು ವರ್ಷಕ್ಕೆ 3 or 4 times ಮಾಡ್ತಾ ಬಂದರೆ ನಿಜವಾಗ್ಲೂ ನಿಮ್ಮ ಕಷ್ಟದ ಪ್ರಮಾಣ ಕಡಿಮೆ ಆಗುತ್ತೆ, ತಿಳ್ಕೊಳ್ಳಿ ಹೇಳ್ತೀನಿ. ಯಾಕೆ ಕಷ್ಟಗಳು ಬರ್ತಿದೆ? ಪೂಜೆ, ಹೋಮ, ಹವನ, ಅಪ್ಪ ಅಪ್ಪ ದೇವಸ್ಥಾನ, ನದಿ ಮುಳುಗದೆ ಏನು ಕಷ್ಟ, ಜಸ್ಟ್ do this. ನಿಜವಾಗ್ಲೂ ನಿಮಗೆ 100ಕ್ಕೆ 100 ಭಾಗ ಸಾಂತ್ವನ ಸಿಗುತ್ತೆ.
ಹಾಗೆ ಕಟಕ ರಾಶಿ ಕಟಲಗ್ನಕ್ಕೆ ಹೋದಾಗ ಅಷ್ಟಮ ಸ್ಥಾನ ಶನಿ, ದ್ವಾದಶ ಭಾವ ಬುಧ ಆಗುತ್ತೆ. ಭಾಳ ವಿಶೇಷತೆ, ನೀವು ಮಾಡ್ತಕ್ಕಂಥ ಕೆಲಸ ಸರಳವಾಗಿರ್ತಕ್ಕಂಥ ಪರಿಹಾರ ಎಳ್ಳು ಹಾಗೆ ಹೆಸರು ಕಾಳನ್ನು ಆಗಿಂದಾಗ್ಗೆ ದಾನ ಮಾಡಿ. ನಷ್ಟದ ಪ್ರಮಾಣ ಕಡಿಮೆ ಆಗುತ್ತೆ, ಸಮಸ್ಯೆಯ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ. ಅದೇ ರೀತಿಯಾಗಿ ಕಟಕ ರಾಶಿ ಕಟಕ ಲಗ್ನ ಹಾಗೆ ಸಿಂಹರಾಶಿ ಸಿಂಹಲಗ್ನಕ್ಕೆ ಬರೋಣ. ಸಿಂಹರಾಶಿ ಸಿಂಹಲಗ್ನಕ್ಕೆ ಬಂದಾಗ ಅಷ್ಟಮಾಧಿಪತಿ ಗುರು ಆಗ್ತದೆ, ದ್ವಾದಶಾಧಿಪತಿ ಚಂದ್ರ ಆಗುತ್ತೆ. ಭಾಳ ಸರಳವಾಗಿ ಕಡಲೆಬೇಳೆ ಹಾಗೆ ಹಕ್ಕಿಯನ್ನು ಆಗಿಂದಾಗೆ ಬಡವ್ರಿಗೆ ದಾನ ಮಾಡಿ. 100ಕ್ಕೆ 100 ಭಾಗ ನಷ್ಟದ ಪ್ರಮಾಣ ಕಡಿಮೆ ಆಗುತ್ತೆ, ಸಮಸ್ಯೆ ಪ್ರಮಾಣನೂ ಕಡಿಮೆ ಆಗುತ್ತೆ. ಹಾಗೆ ನೋಡಿ, ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಅಷ್ಟಮ ಸ್ಥಾನ ಕುಜ, ಹಾಗೆ ದ್ವಾದಶ ಭಾವ ಸೂರ್ಯ. ನೀವು ಭಾಳ ಸರಳವಾಗಿ ತೊಗರಿ ಬೇಳೆ ಹಾಗೆ ಗೋಧಿಯನ್ನು ದಾನ ಮಾಡಿ. ಗೋಧಿ ಹಾಗೂ ಕಡಲೆ ಅದೇ ತೊಗರಿ ಬೇಳೆಯನ್ನು ಆಗಿಂದಾಗೆ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ನಿಮಗೆ ಕಷ್ಟದ ಪ್ರಮಾಣ ಕಡಿಮೆ ಆಗುತ್ತೆ. ಅದೇ ತುಲಾರಾಶಿ ತುಲಾ ಲಗ್ನಕ್ಕೆ ವಿಚಾರಕ್ಕೆ ಬರೋಣ. ಎಂಟರ ಅಧಿಪತಿ ಶುಕ್ರನೇ ಆಗ್ತದೆ, ಅಂದರೆ ಎಂಟರ ಅಧಿಪತಿ ಶುಕ್ರ ಹಾಗೆ ದ್ವಾದಶಾಧಿಪತಿ ಬುಧ ಆಗುತ್ತೆ. ನೀವು ಕೂಡ ಜೋಳ ಹಾಗೆ ಹೆಸರು ಕಾಳನ್ನು ಅನಾಥಾಶ್ರಮಗಳಿಗೆ ಕೊಡ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ನಿಮ್ಮ ಕಷ್ಟ ನಷ್ಟಗಳು ಕಡಿಮೆ ಆಗುತ್ತೆ. ವೃದ್ಧರಿಗೆ, ಅನಾಥಾಶ್ರಮಗಳಿಗೆ ಸ್ವಲ್ಪ ಮಟ್ಟಿಗೆ ಅವರಿಗೆ ದವಸ ಧಾನ್ಯಗಳು ಸಿಗ್ತಕ್ಕಂಥ ಕೆಲಸ ಆಗುತ್ತೆ. ಎಲ್ಲೋ ಹೋಗಿ ಒಂದು ಪೂಜೆ ಮಾಡ್ತೀರಾ, ನಾನು ಉದ್ಧಾರ ಆಗ್ತೀನಿ, ನೀವು ಏನೂ ಆಗೋದಿಲ್ಲ. ನಿಜವಾಗ್ಲೂ ಈ ಥರದ ಸಮಸ್ಯೆಗಳು, ಈ ಥರದ ಪರಿಹಾರಗಳು ನಿಮಗೆ ಅತ್ಯವಶ್ಯಕವಾಗಿರ್ತಕ್ಕಂಥದ್ದು ಒಳ್ಳೇದು ಮಾಡುತ್ತೆ. ಅದೇ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ನೋಡೋಣ. ಅಷ್ಟಮಾಧಿಪತಿ ಆಗಿರ್ತಕ್ಕಂಥದ್ದು ಬುಧ ಆಗುತ್ತೆ, ದ್ವಾದಶಾಧಿಪತಿ ಆಗಿರ್ತಕ್ಕಂಥದ್ದು ಶುಕ್ರ ಆಗುತ್ತೆ. ನೀವು ಹಾಗೆ ಹೆಸರು ಕಾಳು ಜೊತೆಗೆ ಈ ಬಿಳಿ ಜೋಳವನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಅದರ ಸಕ್ಕರೆ ಆದರೂ ಕೊಡ್ಬೋದು. ನಿಜವಾಗ್ಲೂ ಇದು ಕಷ್ಟದ ಪ್ರಮಾಣ 100ಕ್ಕೆ 100 ಭಾಗ ಕಡಿಮೆ ಆಗುತ್ತೆ. ಹಾಗೆ ಧನುರಾಶಿ ಧನು ಲಗ್ನಕ್ಕೆ ನೋಡೋದ ಅಷ್ಟಮ ಸ್ಥಾನ ಚಂದ್ರ ಆಗ್ತದೆ, ದ್ವಾದಶ ತೊಗರಿ ಅಂದರೆ ಕುಜ ಆಗೋದ್ರಿಂದ ಭಾಳ ವಿಶೇಷವಾಗಿ ನೀವು ಅಕ್ಕಿ ಮತ್ತು ಬೇಳೆಯನ್ನು ದಾನ ಕೊಡ್ಬೋದು. ದೇವಸ್ಥಾನಕ್ಕೆ ದಾಸೋಹ ನಡೀತಾ ಇದೆ ಗುರುಗಳೇ, ಕೊಡಿ ಅಲ್ಲಿ. ಅನಾಥರು ಊಟ ಮಾಡ್ತಾರೆ ಬೇಕಾದಷ್ಟು ಜನ. ವೃದ್ಧಾಶ್ರಮ ಹತ್ರ ಇದೆ ಗುರುಗಳೇ, ಕೊಡಿ ಅಲ್ಲಿ. ನಿಜವಾಗ್ಲೂ ನಿಮ್ಮ ಕಷ್ಟದ ಪ್ರಮಾಣ ಕಡಿಮೆ ಆಗುತ್ತೆ. ನಾನು ಲೈಫ್ ಲಾಂಗ್ ಹೇಳ್ತಕ್ಕಂಥದ್ದು ಇದೆಲ್ಲ ಲೈಫ್ ಲಾಂಗ್. ನಿಮ್ಮ ಕಷ್ಟನೇ ಪ್ರಮಾಣ ಕಡಿಮೆ ಆಗ್ಬೇಕು ಗುರುಗಳೇ, ನಾನು ಚೆನ್ನಾಗಿರ್ಬೇಕು ಗುರುಗಳೇ ಅಂದರೆ ಮಾಡಿ ಕೆಲಸ. ಯಾಕೆ ಉದ್ಧಾರ ಆಗಲ್ಲ ಆಮೇಲೆ ನನ್ನ ಹತ್ರ ಹೇಳಿ. 100ಕ್ಕೆ 100 ಭಾಗ ನಿಮ್ಮ ಕಷ್ಟ ಪ್ರಮಾಣ ಕಡಿಮೆ ಆಗ್ತದೆ, ಮಾಡಿ ಕೆಲಸಗಳನ್ನು. ಹಾಗೆ ಮಕರ ರಾಶಿ ಮಕರ ಲಗ್ನಕ್ಕೆ ವಿಚಾರಕ್ಕೆ ಬಂದಾಗ ಅಷ್ಟಮ ಸ್ಥಾನ ಸೂರ್ಯ ಅಂದರೆ ಸಿಂಹರಾಶಿ ಆಗ್ತದೆ, ದ್ವಾದಶ ಸ್ಥಾನ ಆಗಿರ್ತಕ್ಕಂಥದ್ದು ಇಲ್ಲಿ ಅಂದರೆ ಧನುರಾಶಿ ಗುರು ಆಗೋದ್ರಿಂದ ನೀವು ಸಹಿತವಾಗಿ ಗೋಧಿ ಹಾಗೆ ಕಡಲೆಕಾಳು, ಭಾಳ ವಿಶೇಷವಾಗಿ ಗೋಧಿ ಹಾಗೆ ಕಡಲೆಕಾಳನ್ನು ಅನಾಥಾಶ್ರಮಗಳಿಗೆ ದೇವಸ್ಥಾನದಲ್ಲಿ ದಾಸೋಹ ಆಗ್ತಿದೆ ಕೊಡಿ, ನಿಜವಾಗ್ಲೂ ಕಡಿಮೆ ಆಗ್ತದೆ. ಹಾಗೆ ಕುಂಭರಾಶಿ ಕುಂಭಲಗ್ನಕ್ಕೆ ವಿಚಾರಕ್ಕೆ ಬಂದಾಗ ಹೆಸರು ಕಾಳು ಹಾಗೆ ಸ್ವಲ್ಪ ಮಟ್ಟಿಗೆ ಎಳ್ಳನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಕುಂಭರಾಶಿ ಕುಂಭಲಗ್ನ ಆಗಿದೆ ನಿಮ್ಮದು ಅಂದಾಗ ಹೆಸರು ಕಾಳು ಹಾಗೆ ಎಳ್ಳನ್ನು ಅನಾಥಾಶ್ರಮಗಳಿಗೆ ಕೊಡಿ, ಭಾಳ ವಿಶೇಷ. ಅಥವಾ ಎಣ್ಣೆಯನ್ನಾದರೂ ಕೊಡ್ಬೋದು. ಎಣ್ಣೆ ಎಡಿಬಲ್ ಆಯಿಲ್ ಅಂತ ಕರೆದ್ವಿ, ಕುಕ್ಕಿಂಗ್ ಆಯಿಲ್ ಅಂತ ಕೂಡ ಕರೆದ್ವಿ. ಆ ಕುಕ್ಕಿಂಗ್ ಆಯಿಲ್ ಆದರೂ ನೀವು ದಾನ ಮಾಡ್ತಕ್ಕಂಥ ಕೆಲಸ ಮಾಡ್ಬೋದು. ಕೊನೆಯದಾಗಿ ಮೀನರಾಶಿ ಮೀನ ಲಗ್ನದವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರ, ನೀವು ಮೊಸರು ಹಾಗೆ ಸಾಧ್ಯವಾದಷ್ಟು ಕೂಡ ಈ ಕಬ್ಬಿಣದ ವಸ್ತುಗಳನ್ನು ದಾನ ಮಾಡಿ. ಕರಣೆ ಆಗ್ಬೋದು, ಯಾರೋ ಕೆಲಸಗಾರರಿಗೆ ಕರಣೆ ಕೊಡ್ತಕ್ಕಂಥ ಕೆಲಸ ಮಾಡಿ. ಭಾಳ ವಿಶೇಷವಾಗಿರ್ತಕ್ಕಂಥ ಪಾತ್ರಗಳು ಲಭ್ಯ ಆಗ್ತಾ ಬರ್ತವೆ. ನಿಜವಾಗ್ಲೂ ಈ ಥರದ ನಿಮಗೆ ಪರಿಹಾರಗಳು ವಿಶೇಷವಾಗಿರ್ತಕ್ಕಂಥ ಕಷ್ಟ ನಷ್ಟಗಳನ್ನು ದೂರ ಮಾಡುತ್ತೆ. ಅದಕ್ಕೋಸ್ಕರ ನಾನು ಹೇಳಿದ್ದು ಕಷ್ಟದ ಮನೆ ಇವೆರಡು ಜಾತಕದಲ್ಲಿರುತ್ತೆ. ಬೇರೆ ಬೇರೆ ಆಯಾಮಗಳನ್ನು ನೋಡಿದಾಗ ಇದು ಕೂಡ ಪಾಸಿಟಿವ್ ಆಗುತ್ತೆ. ತುಂಬ ಕಷ್ಟ ಕೊಡ್ತಕ್ಕಂಥದ್ದು 8 ಮತ್ತು 12ರ ಸ್ಥಾನ. ಈ ಸ್ಥಾನದ ಅಧಿಪತಿಯ ವಸ್ತುಗಳನ್ನು ದಾನ ಮಾಡೋದ್ರಿಂದ ನಮ್ಮ ಮೈಯಲ್ಲಿರ್ತಕ್ಕಂಥ ಕೊಳೆ ದೂರ ಆಗ್ತದೆ. ಕಷ್ಟದ ಮನೆಗಳನ್ನು ದೂರ ಇಟ್ಟಷ್ಟು ಕೂಡ ಶುಭತ್ವ ಜಾಸ್ತಿ ಆಗ್ತಾ ಬರುತ್ತೆ. ಸಿಂಪಲ್ ಪರಿಹಾರ. ನಿಮಗೆ ವರ್ಷಕ್ಕೆ 3ರಿಂದ 4 ಬಾರಿ ದಾನಗಳನ್ನು ಮಾಡೋದ್ರಿಂದ ನಿಜವಾಗ್ಲೂ ನಿಮ್ಗೆ ಒಳ್ಳೆಯದಾಗುತ್ತೆ, ಬೇರೆಯವ್ರಿಗೂ ಒಳ್ಳೆಯದಾಗುತ್ತೆ, ಪರಮಾತ್ಮನ ಆಶೀರ್ವಾದಕ್ಕೂ ನೀವು ಪಾತ್ರರಾಗ್ತೀರಿ. ಇದಿಷ್ಟು ಸರಳವಾಗಿರ್ತಕ್ಕಂಥ ಪರಿಹಾರ. ಅನೇಕ ವಿಚಾರಗಳಿಗೆ ನಮ್ಮ ನಂಬರ್ ಕೆಳಗಡೆ ಇದೆ, ಡಯಲ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಖಂಡಿತವಾಗಿ ನಮ್ಮಲ್ಲಿ ಸೂಕ್ತವಾದಂಥ ಪರಿಹಾರಗಳನ್ನು ಕೊಡ್ತೇವೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.